ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಮೆಣಸಿನಕಾಯಿ ಬೆಲೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅತ್ಯುತ್ತಮವಾಗಿತ್ತು. ಇದು ಮುಂದಿನ ಸೀಸನ್ಗಳಲ್ಲಿ ಗಣನೀಯವಾಗಿ ಇಳಿಕೆ ಕಾಣ್ತಾ ಹೋಯಿತು. ಈಗ ಮೆಣಸಿನಕಾಯಿ ಬೆಲೆ ಅನ್ನೋದು ತುಂಬ ಕಡಿಮೆ ಆಗಿದೆ ಎರಡು ಸಾವಿರದ ಇಪ್ಪತ್ತ್ಮೂರರ ಸೀಸನ್ಗೆ ಕಂಪೇರ್ ಮಾಡಿದರೆ. ಇದಕ್ಕೆ ಕಾರಣಗಳನ್ನು ನೋಡೋದಾದರೆ, ಅಧಿಕ ವಿಸ್ತೀರ್ಣದಲ್ಲಿ ಬೆಳೆ ಬೆಳೆದಿರೋದು, ಭಾರೀ ಪ್ರಮಾಣದಲ್ಲಿ ಮೆಣಸಿನಕಾಯಿ ಸ್ಟಾಕ್ ಕೋಲ್ಡ್ ಸ್ಟೋರೇಜ್ಗಳಲ್ಲಿರೋದು, ಮಸಾಲೆ ಪದಾರ್ಥಗಳ ಕಂಪನಿಗಳು ಮೆಣಸಿನಕಾಯಿ ಖರೀದಿಗೆ ಬರದೇ ಇರೋದು, ಇನ್ನು ಹಲವಾರು ಕಾರಣಗಳಿವೆ. ಸ್ನೇಹಿತರೆ, ಇದನ್ನು ಹೊರತುಪಡಿಸಿ ಮೆಣಸಿನಕಾಯಿ ಬೆಳೆಗೆ ಉತ್ತಮವಾದ ಬೆಂಬಲ ಬೆಲೆ ಇಲ್ಲದಿರುವುದು, ಸರ್ಕಾರಗಳು ಉತ್ತಮ ಬೆಂಬಲ ಬೆಲೆ ನಿಗದಿ ಮಾಡುವ ಅವಶ್ಯಕತೆ ಇದೆ. ಇದರ ಬಗ್ಗೆ ಆಲ್ ಇಂಡಿಯಾ ಕಿಸಾನ್ ಖೇತ್ ಮಜ್ದೂರ್ ಸಂಘಟನೆಯ ಜಿಲ್ಲಾ ಘಟಕ ಅಧ್ಯಕ್ಷರಾದ ಗೋವಿಂದಪ್ಪ ಅವರು ಏನು ಹೇಳಿದ್ದಾರೆ ಮತ್ತು ಕೋಲ್ಡ್ ಸ್ಟೋರೇಜ್ನಲ್ಲಿರುವ ಮೆಣಸಿನಕಾಯಿ ಮತ್ತು ಕೋಲ್ಡ್ ಸ್ಟೋರೇಜ್ಗಳ ಸ್ಥಿತಿಗತಿಗಳ ಬಗ್ಗೆ COLD STORAGE ಸಂಘದ ಅಧ್ಯಕ್ಷರಾದ ಸತ್ಯಬಾಬು ಅವರು ಏನು ಹೇಳಿದ್ದಾರೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಸ್ನೇಹಿತರೆ, ಅದಕ್ಕಿಂತ ಮೊದಲು ಈ ವಿಡಿಯೋಗೆ ಲೈಕ್ ಮಾಡಿ, ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಆಕ್ಟಿವ್ ಮಾಡಿ.
ಡಬಲ್ ಫೈವ್ ತ್ರೀ ಒನ್ ಮೆಣಸಿನಕಾಯಿಗೆ ಕನಿಷ್ಠ ಅಂದ್ರೂ ಇಪ್ಪತ್ತೈದು ಸಾವಿರ ರೂಪಾಯಿ ಬೆಂಬ- ಬೆಂಬಲ ಬೆಲೆ ಸಿಗಬೇಕು. ಟೂ ಜೀರೋ ಫೋರ್ ತ್ರೀ ಮೆಣಸಿನಕಾಯಿಗೆ, ಬ್ಯಾಡಗಿ ಮೆಣಸಿನಕಾಯಿಗೆ ಐವತ್ತು ಸಾವಿರ ರೂಪಾಯಿ ಬೆಂಬಲ ಬೆಲೆ ಸಿಗಬೇಕು. ಬಳ್ಳಾರಿಯಲ್ಲಿ ಮೆಣಸಿನಕಾಯಿ ಮಾರುಕಟ್ಟೆ ಮಾಡ್ಬೇಕಂತೇಳಿ ನಾವು ಆಗ್ರಹಿಸ್ತಾ ಇದೀವಿ. ಯಾಕೆ ಅಂದ್ರೆ ಈ ವರ್ಷ ಮೆಣಸಿನಕಾಯಿ ಬೆಳೆದಿರ್ತಕ್ಕಂಥ ರೈತರು ಇವತ್ತು ಬ್ಯಾಡಗಿಗೆ ಹೋದ್ರೆ, ಮಾರ್ಕೆಟ್ಗೆ ಹೋದ್ರೆ ಒಂದು ಕ್ವಿಂಟಲ್ ಮೆಣಸಿನಕಾಯಿಗೆ ರೇಟ್ ಕೊಡ್ಬೇಕಂತ ನಾವು ಡಿಮ್ಯಾಂಡ್ ಮಾಡ್ತಾ ಇದೀವಿ. ಅದೇ ರೀತಿ ಇನ್ನೊಂದು, ನಮ್ಮ ಮೊನ್ನೆ ಮಳೆಯಿಂದ ಏನು ಇಪ್ಪತ್ತು ದಿನ ಮಳೆ ಬಂತು, ಆ ಮಳೆಯಿಂದ ಸುಮಾರು ಎಕರೆಗೆ ಇಪ್ಪತ್ತು ಕ್ವಿಂಟಲ್ ಮೆಣಸಿನಕಾಯಿ ಬರೋದು ಇವತ್ತು ಐದು ಕ್ವಿಂಟಲ್ ನಷ್ಟ ಆಗ್ತಾ ಇದೆ, ಹದಿನೈದು ಕ್ವಿಂಟಲ್ ಹತ್ತು ಕ್ವಿಂಟಲ್ ಬರ್ತಾ ಇದೆ. ಈ ರೀತಿ ನಷ್ಟದಿಂದ ಒಂದು ರೈತರಿಗೆ ಕಷ್ಟದಲ್ಲಿದ್ರೆ, ಇನ್ನೊಂದು ಗಾಯದ ಮೇಲೆ ಬರೆಳದಂಗೆ ರೈ ರೈ ಕುಸ್ ರೇಟ್ ಕುಸಿತದಿಂದನೂ ಬಹಳ ರೈತರು ಕಷ್ಟದಲ್ಲಿದ್ದಾರೆ.
ಈ ಬಳ್ಳಾರಿಯಲ್ಲಿ ಮೂವತ್ತು ಐದು COLD STORAGE ಇದಾವೆ. ಅದರಲ್ಲಿ ನಲವತ್ತೈದರಿಂದ ಐವತ್ತು ಲಕ್ಷ ಬ್ಯಾಗ್ ಮೆಣಸಿನಕಾಯಿ ನಾವು ಎರಡು ಸಾವಿರ ಇಪ್ಪತ್ತ್ಮೂರನೇ ಇಸ್ವಿನಲ್ಲಿ ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ರೈತರು ಮಾರ್ಕೆಟು ಸ್ವಲ್ಪ ಸ್ಲೋ ಆಗಿದೆ ಅಂತ ತಂದಿಟ್ಟಿದ್ದಾರೆ. ಅವತ್ತಿನಿಂದ ಇವತ್ತುವರೆಗೂ ಅದು ಮಾರ್ಕೆಟು ಪ್ರತಿ ವೀಕು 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 ಸ್ಲೋ ಆಗ್ತಾ ಬಂತು. ಈಗ ನಮ್ಮ COLD STORAGE ಪರಿಸ್ಥಿತಿಗಳು ಹದಗೆಟ್ಟು ಹೋಗ್ಬಿಟ್ಟವು. ಅದೇ ರೀತಿ ರೈತರು ಭಾಳ ನಷ್ಟ ಆಗ್ಬಿಟ್ಟಾರು. ಇದನ್ನು ಸರ್ಕಾರ ಗಮನ ತಗೋಬೇಕು. ಈ ಸರ್ಕಾರನೇ ಏನೋ ಒಂದು ಇದಕ್ಕೆ market chilli market chilli export ಅವರು ಪ್ರಯತ್ನ ಮಾಡಬೇಕು. ನಮ್ಮ ಕರ್ನಾಟಕ ಸರ್ಕಾರ ಸೆಂಟ್ರಲ್ ಗೌರ್ಮೆಂಟ್ಗೆ ಒಂದು ರಿಕಮೆಂಡ್ ಮಾಡಿ ಎಕ್ಸ್ಪೋರ್ಟ್ ಮಾಡಲಿಕ್ಕೆ ಭಾಳ ಅನುಕೂಲ ಮಾಡಿಕೊಡ್ಬೇಕು ಒಂದು. ಆಮೇಲೆ ಇಲ್ಲಿ ಏನಾಯಿತು, ರೈತರು ಸ್ಟೋರೇಜ್ ಮಾಡುವಾಗ ಇಪ್ಪತ್ತು ಸಾವಿರ ರೂಪಾಯಿ ಇತ್ತು ಗುಂಟೂರು ಮೆಣಸಿನ್ಕಾಯಿ. ಅದು ಬರ್ತಾ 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 ಇವತ್ತು ಏಳು ಸಾವಿರದ ಐನೂರಿಂದ ಒಂಬತ್ತು ಸಾವಿರ ರೂಪಾಯಿ ಮೆಣಸಿನ್ಕಾಯಿಗೆ ಬಂದ್ಬಿಟ್ಟಿತ್ತು. ಅದೇ ರೀತಿ ಬ್ಯಾಡಗಿ ಮೆಣಸಿನ್ಕಾಯಿ ನಲವತ್ತೈದು ಐವತ್ತು ಸಾವಿರ ರೂಪಾಯಿ ಬ್ಯಾಡಗಿ ಮೆಣಸಿನ್ಕಾಯಿ ಇತ್ತು. ಅದು ಇವತ್ತು ಹನ್ನೆರಡು ಸಾವಿರದಿಂದ ಹದಿಮೂರು ಸಾವಿರ ಹದಿನಾಲ್ಕು ಸಾವಿರಕ್ಕೆ ನಿಂತ್ಕೊಂಡ್ಬಿಟ್ಟೈತೆ. ನಾವು ಕೋಲ್ಡ್ ಸ್ಟೋರೇಜ್ನವರು ಫಿಫ್ಟಿ ಪರ್ಸೆಂಟ್ ರೈತಿಗೆ ಫಾರ್ಮರ್ಗೆ ನಾವು ಬ್ಯಾಂಕಿಂದ ಕೀ ಲೋನ್ ಕೊಡ್ಸಿರ್ತೀವಿ. ಆ ಕೀ ಲೋನನ್ನ ಅವರು ಕಟ್ಟಲಿಕ್ಕೆ ಬರ್ತಾ ಇಲ್ಲ ರೈತರು, ಆ ಮಾಲ್ ಮಾರಾಟಕ್ಕೆ ಬರ್ತಾ ಇಲ್ಲ ರೈತರು. ಯಾಕಂದ್ರೆ ಮಾರ್ಕೆಟ್ ಸ್ಲೋ ಐತಿ, ಈಗ ನಾವು ಮಾರಾಟ ಮಾಡಿದ್ರೆ ನಮ್ಗೆ ಲಾಸ್ ಬರುತ್ತೆ, ಅದಕ್ಕೆ ನಾವು ಮಾರಂಗಿಲ್ಲ ಅಂತ ರೈತರು ಇರ್ತಾ ಇದ್ದಾರೆ. ಸೊ ಅದರಿಂದ ಈ COLD STORAGE ನಮಗೆ ಈಗ ಎಲ್ಲಾ COLD STORAGE ಅದಕ್ಕೆ ಕರೆಂಟ್ ಬಿಲ್ ಕಟ್ಟಲಿಕ್ಕೆ ಬಹಳ ತೊಂದರೆ ಇದೆ. ಅದೇ ರೀತಿ ಅಲ್ಲಿ ಕೆಲಸ ಮಾಡತಕ್ಕಂತ ಗುಮಸ್ತಗಳಿಗೆ ಕೂಡ ನಾವು ತಿಂಗಳ ತಿಂಗಳ ಸ್ಯಾಲ್ರಿ ಕೊಡಕ್ ಕೂಡ ಬಹಳ ಕಷ್ಟ ಆಗ್ತದೆ ನಮಗೆ.